ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, gruhalakshmiYojane 4ನೇ ಕಂತಿನ ಹಣಕ್ಕೆ ಭರ್ಜರಿ ಗುಡ್ ನ್ಯೂಸ್ ಅನ್ನ ನೀಡಿದ್ದಾರೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ಈ ಗುಡ್ ನ್ಯೂಸ್ ಏನು ಅನ್ನೋದನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ. ಅದರ ಜೊತೆಗೆ ಸೊ ಇದೇ ತಿಂಗಳಲ್ಲಿ gruhalakshmiYojane 4ನೇ ಕಂತಿನ ಹಣ ಕೂಡ ಜಮಾ ಆಗ್ತಾ ಇದೆ. ಅದರ ಜೊತೆಗೆ ಈಗಾಗ್ಲೇ ನೀವು ನೋಡ್ಬೋದು, ಸೊ ಅನ್ನಭಾಗ್ಯ ಯೋಜನೆಯ ನವೆಂಬರ್ ತಿಂಗಳಿನ ಹಣ ಏನಾಗಿದೆ ಈಗಾಗ್ಲೇನೆ ಖಾತೆಗಳಿಗೆ ಜಮಾ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ಇದ್ರ ಬಗ್ಗೆ ಒಂದು ಕಂಪ್ಲೀಟ್ ಆಗಿ ಅಪ್ಡೇಟ್ ಅನ್ನ ತಿಳಿಸ್ಕೊಡ್ತೀನಿ. ಈಗಾಗ್ಲೇನೆ ಸಾಕಷ್ಟು ಜನರಿಗೆ ಉಚಿತ 2000 ಹಣ, 2 ಮತ್ತು 3ನೇ ಕಂತಿನ ಹಣ ಕ್ರೆಡಿಟ್ ಆಗ್ತಾ ಇದೆ. ಸೊ ನಿಮ್ಮ ಮೊಬೈಲ್ ಅಲ್ಲೇ ನೀವು ಹೇಗೆ ಚೆಕ್ ಮಾಡ್ಕೋಬಹುದು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇನ್ನೊಂದು ಅಪ್ಡೇಟ್ ಅನ್ನ ತಿಳಿಸ್ಕೊಡ್ತೀನಿ. ಏನಂದ್ರೆ, ನೀವು ಆಗ್ಲೇ ನೋಡ್ಬೋದು, ಯಾರ ಹತ್ರ ಆಧಾರ್ ಕಾರ್ಡ್ ಇದೆ, ಪ್ರತಿಯೊಬ್ಬರ ಹತ್ರನೂ ಕೂಡ ಆಧಾರ್ ಕಾರ್ಡ್ ಇರುತ್ತೆ. ಈ ಆಧಾರ್ ಕಾರ್ಡ್ ಅನ್ನ ಸೊ ಡಿಸೆಂಬರ್ 31ನೇ ತಾರೀಕು ಒಳಗಡೆನೆ ಅಂದ್ರೆ ನೀವು ಅಪ್ಡೇಟ್ ಅನ್ನ ಮಾಡಿಸ್ಬೇಕು. ಯಾರ ಆಧಾರ್ ಕಾರ್ಡ್ 10 ವರ್ಷ ಆಗಿರುತ್ತೋ ಮಾಡಿಸಿ, ಅವರು ಪ್ರತಿಯೊಬ್ರು ಕೂಡ ಹೋಗಿ ನಿಮ್ಮ ಹತ್ತಿರದಲ್ಲಿರುವಂತಹ ಬ್ಯಾಂಗ್ಳೂರ್ 1, ಕರ್ನಾಟಕ 1, ಗ್ರಾಮ್ 1, ಹಾಗೇನೆ ಬಾಪೂಜಿ ಸೆಂಟರ್ ಕೇಂದ್ರಗಳು, ಅಂದ್ರೆ ನೀವು gruhalakshmiYojaneಗೆ ಅರ್ಜಿಯನ್ನ ಸಲ್ಲಿಸ್ಲಿಕ್ಕೆ ಹೋದ್ರಿ ಅಲ್ವಾ, ಸೊ ಅಲ್ಲಿ ಹೋಗಿ 10 ವರ್ಷ ಆಗಿದ್ರೆ ನೀವು ಆಧಾರ್ ಕಾರ್ಡ್ ಅನ್ನ ಮಾಡಿಸಿ ಸೊ ಹೋಗಿ ಅಪ್ಡೇಟ್ ಅನ್ನ ಮಾಡಿಸ್ಬೇಕಾಗತ್ತೆ. ನಿಮ್ಮ ಹೆಸರನ್ನೇನಾದ್ರೂ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇದ್ರೆ ಸರಿ ಮಾಡಿಸ್ಕೋಬಹುದು. ಅದರ ಜೊತೆಗೆ ನಿಮ್ಮ ಅಡ್ರೆಸ್ ಏನಾಗಿದ್ರೆ ತಪ್ಪಿದ್ರೆ ಸರಿ ಮಾಡಿಸ್ಕೋಬಹುದು. ಕಾಂಟ್ಯಾಕ್ಟ್ ನಂಬರ್ ರಾಂಗ್ ಇದ್ರೆ ಅಥವಾ ನೀವು ಆ ನಂಬರ್ ಯೂಸ್ ಮಾಡ್ತಾ ಇಲ್ಲ ಅಂದ್ರೆ ಕೂಡ ಅದನ್ನ ಚೇಂಜ್ ಮಾಡಿಸ್ಕೋಬೇಕು. ಇಲ್ಲ ಅಂದ್ರೆ ನಿಮ್ಮ ಆಧಾರ್ ಕಾರ್ಡ್ ಕ್ಯಾನ್ಸಲ್ ಆಗತ್ತೆ. ಅದರ ಜೊತೆಗೆ ಮುಂದಿನ ದಿನಗಳಲ್ಲಿ ನಿಮ್ಗೆ ಸೊ ಈ gruhalakshmiYojane ಹಣ ಆಗಿರ್ಬೋದು ಅಥವಾ ಬೇರೆ ಹಣಗಳಾಗಿರ್ಬೋದು, ಹಾಗೆ ನೀವೇನಾದ್ರೂ ಅಪ್ಲಿಕೇಶನ್ ಹಾಕ್ಬೇಕಂತ ಇದ್ರೆ ಯಾವುದೇ ರೀತಿಯಾಗಿ ಈ ಪ್ರೂಫ್ ಅನ್ನೋದು ವರ್ಕ್ ಆಗಲ್ಲ ನಿಮ್ಗೆ. ಹಾಗಾಗಿ ದಯವಿಟ್ಟು 10 ವರ್ಷ ಆಗಿದ್ರೆ ನೀವು ಆಧಾರ್ ಕಾರ್ಡ್ ಅನ್ನ ಮಾಡಿಸಿ, ತಪ್ಪದೆ ಹೋಗಿ ನಿಮ್ಮ ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಅನ್ನ ಮಾಡಿಸಿ. ಹಾಗೇನೆ ಮಹಿಳೆಯರಾಗಿರ್ಬೋದು, ಪುರುಷರಾಗಿರ್ಬೋದು, ಮಹಿಳೆಯರು ಮಾತ್ರ ಮಾಡಿಸ್ಕೋಬೇಕು ಅನ್ನೋದು ಖಂಡಿತ ಇಲ್ಲ. ಸೊ ಪ್ರತಿಯೊಬ್ರು ಕೂಡ ಹೋಗಿ ಅಪ್ಡೇಟ್ ನ ಮಾಡಿಸ್ಕೋಬೇಕು. ಇಲ್ಲ ಅಂದ್ರೆ ಸೊ ನಿಮ್ಮ ಆಧಾರ್ ಕಾರ್ಡ್ ಕ್ಯಾನ್ಸಲ್ ಆಗತ್ತೆ. ನೀವು ಎಲ್ಲಾದ್ರೂ ಒಂದು ಪ್ರೂಫ್ ಅನ್ನ ಹಾಸ್ಪಿಟಲ್ಗಳಿಗೆ ಕೊಡ್ಲಿಕ್ಕಾಗ್ಲಿ ಅಥವಾ ಕಾಲೇಜಿಗೆ ಹೋಗಕ್ಕಾದ್ರೆ ಎಲ್ಲದಕ್ಕೂ ಕೂಡ ಪ್ರಾಬ್ಲಮ್ ಆಗತ್ತೆ ಅಂತಾನೆ ಹೇಳ್ಬೋದು. ಪ್ರತಿಯೊಬ್ಬರ ಹತ್ರನೂ ಕೂಡ ಆಧಾರ್ ಕಾರ್ಡ್ ಇರಲೇಬೇಕು. ಯಾಕೆ ಅಂದ್ರೆ ಈಗ ಆಧಾರ್ ಕಾರ್ಡ್ ಅನ್ನೋದು ದೊಡ್ಡ ಪ್ರೂಫ್ ಅನ್ನೋದನ್ನ ಎಲ್ಲರಿಗೂ ಕೂಡ ಗೊತ್ತಿರುತ್ತೆ. ಹಾಗಾಗಿ ನಿಮ್ಗೆ ತಿಳಿಸ್ಕೊಡ್ತಾ ಇರುವಂತದ್ದು ಸ್ನೇಹಿತರೆ. ಈಗ ನೋಡೋದಾದ್ರೆ gruhalakshmiYojane ಬಗ್ಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗೆ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ. ಸ್ನೇಹಿತರೆ, gruhalakshmiYojane 4ನೇ ಕಂತಿನ ಹಣವನ್ನ ಸೊ ರಿಲೀಸ್ ಮಾಡಿದ್ದಾರೆ. ಸೊ ಈ ಹಣ ಬಂದ್ಬಿಟ್ಟು ಸೊ ಮಹಿಳೆಯರ ಖಾತೆಗೆ ಜಮಾ ಆಗ್ಲಿಕ್ಕೂ ಕೂಡ ಸ್ಟಾರ್ಟ್ ಆಗಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ನಿಮ್ಗೆ ಯಾರ್ಯಾರಿಗೆ ಹಣ ಬಂದಿಲ್ಲ ನೋಡಿ, ಅವರಿಗೆ ಈಗಾಗ್ಲೇನೆ 2 ಮತ್ತು 3ನೇ ಕಂತಿನ ಹಣ ಕ್ರೆಡಿಟ್ ಆಗಿದೆ ಸ್ನೇಹಿತರೆ. ಇವತ್ತು ಸಾಕಷ್ಟು ಜನ ಮಹಿಳೆಯರ ಖಾತೆಗೆ ಜಮಾ ಆಗಿದೆ. ಹಾಗೆ ನಿಮ್ಗೆ ಏನು 4ನೇ ಕಂತಿನ ಹಣದ ಜೊತೆಗೂ ಕೂಡ 3 ಮತ್ತು 4ನೇ ಕಂತಿನ ಹಣ ಕೂಡ ಜಮಾ ಆಗಿದೆ. ತುಂಬಾ ಜನ ಏನ್ ಕೇಳ್ತಾ ಇದೀರಂದ್ರೆ, ನಾವು ರೇಷನ್ ಕಾರ್ಡ್ನ ತಿದ್ದುಪಡಿ ಮಾಡಿಸಿದೀವಿ, ನಮ್ಗಿನ್ನೂ ಹಾಕಕ್ ಆಗ್ತಾ ಇಲ್ಲ, ಸೊ ಯಾಕೆ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡಿ ಅಂತ. ಸ್ನೇಹಿತರೆ, ಏನಂದ್ರೆ ರೇಷನ್ ಕಾರ್ಡ್ನ ಯಾರು ತಿದ್ದುಪಡಿ ಮಾಡಿಸಿರ್ತಾರೋ ಅವರಿಗೆ gruhalakshmiYojane ಅರ್ಜಿಯನ್ನ ಹಾಕ್ಲಿಕ್ಕೂ ಕೂಡ ಆಗ್ತಿಲ್ಲ. ಅದರ ಜೊತೆಗೆ ಸೊ gruhalakshmiYojaneಗೆ ಅರ್ಜಿಯನ್ನ ಹಾಕಿ ಹಣ ಕೂಡ ಬರ್ತಾ ಇಲ್ಲ. ಯಾಕಂದ್ರೆ ಇದು ಸರ್ಕಾರದಿಂದ ಮಾಡಿರುವಂತದ್ದು. ಸೊ ನೀವು ಹೋಗಿ ಅರ್ಜಿಯನ್ನ ಹಾಕ್ಲಿಕ್ಕೆ ಆಗೋದಿಲ್ಲ. ಸರ್ಕಾರ ಯಾವಾಗ ಲಿಂಕ್ ಓಪನ್ ಮಾಡುತ್ತೋ ಈ ತಿದ್ದುಪಡಿಯನ್ನ ಮಾಡಿಸಿದವರಿಗೆ ಅವಾಗಲೇ ನೀವು ಹೋಗಿ ಅರ್ಜಿಯನ್ನ ಹಾಕ್ಬೇಕಾಗತ್ತೆ. ನೀವೀಗ ಹೋಗಿ ಅರ್ಜಿಯನ್ನ ಹಾಕ್ಬೇಕಂದ್ರೆ ಡೆಫಿನೆಟ್ಲಿ ಆಗಿ ಆಗಲ್ಲ. ಹಾಗೆ gruhalakshmiYojane ಹಣ ಯಾಕೆ ಬರ್ತಾ ಇಲ್ಲ ಅಂದ್ರೆ ನಿಮ್ಗೆ ಒಂದನೇ ಕಂತಿನ ಹಣ ಬಂದಿರ್ಬೋದು, ಎರಡನೇ ಕಂತಿನ ಟೈಮಲ್ಲಿ ನೀವು ರೇಷನ್ ಕಾರ್ಡ್ನ ತಿದ್ದುಪಡಿಯನ್ನ ಮಾಡಿಸಿದ್ದೀರಾ, ಆ ಕಾರಣದಿಂದ ಬರ್ತಾ ಇಲ್ಲ. ಸೊ ಬಟ್ ನಿಮ್ಗೆ ಗೊತ್ತಿರಲ್ಲ ತಿದ್ದುಪಡಿಯನ್ನ ಮಾಡಿಸಿದ್ರೆ gruhalakshmiYojane ಹಣ ಬರಲ್ಲ ಅಂತ. ಬಟ್ ನೀವು ಮಾಡಿಸ್ಕೊಂಡಿದ್ದೀರಾ, ಬಟ್ ಇದು ನಿಮ್ಮ ಕಡೆಯಿಂದ ಪ್ರಾಬ್ಲಮ್ ಆಗಿರೋದಲ್ಲ ಸ್ನೇಹಿತರೆ, ಸರ್ಕಾರದಿಂದ ಆಗಿರುವಂತ ಪ್ರಾಬ್ಲಮ್ಮು. ಸೊ ಇದು ಖಂಡಿತ ತಪ್ಪು ಅಂತ ನಾನು ಕೂಡ ಭಾವಿಸ್ತೀನಿ. ಸೊ ಆ ಥರ ಆದವರಿಗೆ ಆಮೇಲೆ ನೆಕ್ಸ್ಟ್ ನಾವು gruhalakshmiYojane ಹಣವನ್ನು ಕೂಡ ಹಾಕ್ತೀವಿ ಅಂತ ಹೇಳಿದ್ದಾರೆ. ಸೊ ಕಾದ್ ನೋಡ್ಬೇಕು. ಸೊ ಯಾರಿಗೆಲ್ಲ ಹಣ ಬಂದಿಲ್ಲ, ಈ ತಿಂಗಳಲ್ಲಿ 2-3 ಕಂತು ಬರ್ದೇ ಇದ್ದವ್ರು ಎಲ್ಲರಿಗೂ ಬರುತ್ತೆ. ಇನ್ನು ಬರ್ದೇ ಇದ್ದವರಿಗೆ ಈಗ 4ನೇ ಕಂತು ಹಣ ಏನ್ ಜಮಾ ಆಗ್ತಾ ಇದೆ, ಇದರ ಜೊತೆಗೂ ಕೂಡ ತುಂಬಾ ಜನ ಕ್ರೆಡಿಟ್ ಆಗಿದೆ. ನೋಡ್ಬೋದು ನೀವು 3ನೇ ಕಂತಿನ ಹಣ ಕ್ರೆಡಿಟ್ ಆಗ್ಬೇಕಾರೆ ಸೊ ಮತ್ತೆ 2 ಮತ್ತು 1ನೇ ಕಂತಿನ ಹಣ ಸೇರಿಸ್ಬಿಟ್ಟು 3ನೇ ಕಂತಿನ ಹಣ ಕ್ರೆಡಿಟ್ ಆಗಿದೆ. ಅದೇ ರೀತಿಯಾಗಿ ಈ 4ನೇ ಕಂತಿನ ಹಣ ಕೂಡ ಕ್ರೆಡಿಟ್ ಆಗುತ್ತೆ ಸ್ನೇಹಿತರೆ. ಯೋಚನೆಯನ್ನ ಮಾಡಕ್ ಹೋಗ್ಬೇಡಿ. ಸೊ ನಿಮ್ಮ ಮೊಬೈಲಲ್ಲಿ ಹೇಗೆ ಚೆಕ್ ಮಾಡ್ಕೋಬೇಕು ಅನ್ನೋದಾದ್ರೆ, ಸೊ ಸ್ನೇಹಿತರೆ, Canara bank, Kotak bank, Mahindra bank, Mysuru bank, ಸಾಕಷ್ಟು ಬ್ಯಾಂಕುಗಳಿದೆ. ಸೊ ಈ ಬ್ಯಾಂಕ್ನ ನೀವು ಯೂಸ್ ಮಾಡ್ತಾ ಇರೋರು ಯಾವ ಯಾವ ಬ್ಯಾಂಕ್ನ ಯೂಸ್ ಮಾಡ್ತಿರ್ತೀರೋ, ನಿಮ್ಮ ರಿಜಿಸ್ಟ್ರೇಷನ್ ಮೊಬೈಲ್ ನಂಬರ್ ಏನಿದೆ, ನೀವು ಯಾವ ನಂಬರ್ನ ಬ್ಯಾಂಕಿಗೆ ರಿಜಿಸ್ಟ್ರೇಷನ್ ಮಾಡಿಸಿದಿರೋ ಆ ನಂಬರಿಂದ, ಸೊ ಈಗ ಎಕ್ಸಾಂಪಲ್ ಆಗಿ ನಾನು ಹೇಳ್ತಿರೋ Mysuru bank mini statement check number ಅಂತ ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ನಂಬರ್ ಬರುತ್ತೆ. ಆ ನಂಬರಿಗೆ ಸೊ ನೀವು ಒಂದು ನಿಮ್ಮ ರಿಜಿಸ್ಟ್ರೇಷನ್ ಮೊಬೈಲ್ ನಂಬರಿಂದ, ಅಂದರೆ ಬ್ಯಾಂಕಿಗೆ ರಿಜಿಸ್ಟ್ರೇಷನ್ ಮಾಡಿಸಿರುವಂಥ ಮೊಬೈಲ್ ನಂಬರಿಂದ ಒಂದು ಮಿಸ್ಡ್ ಕಾಲ್ ಕೊಡಿ. ಸೊ ನಿಮಗೆ ಅಮೌಂಟ್ ಕ್ರೆಡಿಟ್ ಆಗಿದೆಯೋ ಎಲ್ಲ ಗೊತ್ತಾಗುತ್ತೆ. ಇವತ್ತು ಸಾಕಷ್ಟು ಜನರಿಗೆ ಹಣ ಕ್ರೆಡಿಟ್ ಆಗಿದೆ, ದಯವಿಟ್ಟು ಹೋಗಿ ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮಗೆ ಬ್ಯಾಂಕಿಂದು ಮಿನಿ ಸ್ಟೇಟ್ಮೆಂಟ್ ಚೆಕ್ ಮಾಡುವ ನಂಬರ್ ಗೊತ್ತಾಗಿಲ್ಲ ಅಂದರೆ ಮೆಸೇಜ್ ಮಾಡಿ, ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀನಿ ಸ್ನೇಹಿತರೆ. ಹಣ ಬರ್ದೇ ಇದ್ದವರು ಯೋಚನೆ ಮಾಡಿಬಿಡಿ. ಈ ತಿಂಗಳಲ್ಲಿ ಅಂದರೆ ನಿಮಗೆ ನೋಡ್ಬೋದು, ಇವತ್ತು ಡೇಟ್ ನಿಮ್ಗೆ ಗೊತ್ತೇ ಇದೆ. ಸೊ ಇವತ್ತಿನಿಂದ ನಿಮಗೆ ಇನ್ನು 31ನೇ ತಾರೀಕೊಳಗೆ ಎಲ್ಲರ ಖಾತೆಗೂ ಹಣ ಜಮಾ ಆಗುತ್ತೆ ಸ್ನೇಹಿತರೆ. ಸೊ ಈ ವಿಡಿಯೋ ನಿಮಗೆ ಇಲ್ಲಿಗೆ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಸಾಧ್ಯವಾದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.